Bhadravati ವಂಕಿಪುರ ಎಂದು ಪ್ರಸಿದ್ಧಿಯಾಗಿತ್ತು. ವಂಕಿ ಮಹರ್ಷಿಗಳು 2000 ವರ್ಷಗಳ ಕಾಲ ತಪಸ್ಸು ಮಾಡಿ, ಭದ್ರಾ ನದಿ ದಂಡೆ ಮೇಲೆ ತಪಸ್ಸು ಮಾಡಿ, 2 ವರ್ಷಗಳ ಕಾಲ ಭದ್ರಾ ನದಿಯ ದಂಡೆ ಮೇಲೆ ತಪಸ್ಸು ಮಾಡಿ ಲಕ್ಷ್ಮೀ ನರಸಿಂಹಸ್ವಾಮಿಯನ್ನು ಒಲಿಸಿಕೊಂಡು ಅವರು ನೆಲೆ ನಿಲ್ಲುತ್ತೇನೆ ಎಂದು ಹೇಳಿದಾಗ ಅವರ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ನಂತರ ಕಾಲದಲ್ಲಿ ಕಾಡಿನೊಳಗಡೆ ಮೂಲ ವಿಗ್ರಹ ಪ್ರತಿಷ್ಠಾಪನೆಯಾಗಿತ್ತು. ನಂತರದಲ್ಲಿ ಲಕ್ಷ್ಮೀ ನರಸಿಂಹಸ್ವಾಮಿಯು ವೀರನರಸಿಂಹನವರ ಹೊಯ್ಸಳ ರಾಜ ವೀರನರಸಿಂಹನ ಕನಸಿನಲ್ಲಿ ಹೋಗ್ಬಿಟ್ಟು ನಿಂಗೆ ದೇವಾಲಯ ನಿರ್ಮಾಣ ಮಾಡು ಅಂತ ಹೇಳಿದಾಗ ಅವರು ದೇವಾಲಯ ನಿರ್ಮಾಣ ಮಾಡ್ತಾರೆ. ಇದು ಹೊಯ್ಸಳರ ವಾಸ್ತುಶೈಲಿಯಾಗಿದ್ದು, ಇದು ತ್ರಿಕೂಟ ದೇವಾಲಯ, ನಕ್ಷತ್ರಾಕೃತಿ ಹೊಂದಿದೆ. ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯು ನಮ್ಮ ದಕ್ಷಿಣ ಭಾರತದಲ್ಲಿ ಅತಿ ಎತ್ತರದ ಮೂರ್ತಿಯಾಗಿದೆ. ಇದು ಪೀಠ ಸಂದು ಲಕ್ಷ್ಮೀ ನರಸಿಂಹಸ್ವಾಮಿಯವರು ದೊಡ್ಡದಿದ್ದಾರೆ. ತ್ರಿನೇತ್ರ ಇದೆ. ಅಮ್ಮನವ್ರ ಕೈಯಲ್ಲಿ ಅಮೃತ ಕಳಶ ಇದೆ. ತುಂಬ ಶಾಂತ ಸ್ವಭಾವ ಲಕ್ಷ್ಮೀ ನರಸಿಂಹಸ್ವಾಮಿ. ಆಮೇಲೆ ವಂಕಿಪುರ ಎಂದು ಪ್ರಸಿದ್ಧಿಯಾಗಿತ್ತು. ಆಮೇಲೆ ಬೆಂಕಿಪುರ ಆಯಿತು. ಆಮೇಲೆ ಆಗ್ನೇಯ ದಿಕ್ಕಿನಲ್ಲಿ VSL MPM ಕಾರ್ಖಾನೆಗಳು ಪ್ರಾರಂಭಗೊಂಡವು ವಿಶ್ವೇಶ್ವರಯ್ಯನವರ ಸಾರಥ್ಯದಲ್ಲಿ. ನಂತರ ಇದು ಬೆಂಕಿಪುರದಿಂದ ಭದ್ರಾವತಿ, ಭದ್ರಾ ನದಿ ಇರುವುದರಿಂದ ಭದ್ರಾವತಿ ಆಯಿತು.
ಪುರಾಣ ಪ್ರಸಿದ್ಧ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಭದ್ರಾವತಿ. ವಿಶೇಷ ದೇವಸ್ಥಾನ ಭದ್ರಾವತಿಯಲ್ಲಿರೋದು ನಮ್ಮೆಲ್ಲರ ಹೆಮ್ಮೆ ಮತ್ತು ನಮ್ಮ ಎಲ್ಲ ನಾಗರಿಕರಿಗೂ ಒಂದು ಖುಷಿ ವಿಷಯ ವೈಕುಂಠ ಏಕಾದಶಿ. ಈ ವೈಕುಂಠ ಏಕಾದಶಿ ವಿಶೇಷ ಏನಪ್ಪ ಅಂದರೆ, ಇಡೀ ನಮ್ಮ ಶಿವಮೊಗ್ಗ ಜಿಲ್ಲೆ ಭದ್ರಾವತಿಯಲ್ಲಿ ಎಲ್ಲೂ ನಡೆಯದಂಥ ಕಾರ್ಯಕ್ರಮ ಇಲ್ಲಿ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ನಡೆಯುತ್ತೆ. ವಿಶೇಷ ಏನಂದರೆ, ದ್ವಾರ ಬಾಗಿಲು 7 ದ್ವಾರ ಬಾಗಿಲನ್ನು ತೆಗೆದು ಶ್ರೀ ವಿಷ್ಣುನ ದರ್ಶನ ಆಗುತ್ತೆ, ಆಯಿತಾ? ಶ್ರೀ ವಿಷ್ಣು ದರ್ಶನ ಆಗ್ಬಿಟ್ಟು ಸಮಸ್ತ ಭಕ್ತಾದಿಗಳಿಗೂ ಒಳ್ಳೆಯದಾಗಲಿ, ಆಯುಸ್ಸು ಆರೋಗ್ಯ ಎಲ್ಲದನ್ನು ಕೊಡಲಿ.
ಇದು ಈ ದೇವಸ್ಥಾನ ಪುರಾತನವಾದ ದೇವಸ್ಥಾನ. ಈ ದೇವಸ್ಥಾನದಲ್ಲಿ ಅರ್ಚಕರು ತುಂಬ ಚೆನ್ನಾಗಿ ಪೂಜೆ ಮಾಡ್ತಾರೆ. ಪ್ರತಿಯೊಂದು ಶ್ಲೋಕಗಳನ್ನು ಹೇಳ್ಕೊಡ್ತಾರೆ. ಭಕ್ತ ಜನರು ಆಗಾಗ್ಗೆ ಬಂದು ಹೋಗ್ತಾರೆ. ಎಲ್ಲ ವಿಚಾರದಲ್ಲೂ ಇದು ಮಾಡ್ತಾರೆ. ವೈಕುಂಠ ಏಕಾದಶಿ ಅಂತೂ ತುಂಬ ಚೆನ್ನಾಗಿ ನಡೆಯುತ್ತೆ. ಹಾಗೂ ಮೇ ತಿಂಗಳಲ್ಲಿ ರಥೋತ್ಸವ ತುಂಬ ಚೆನ್ನಾಗಿ ನಡೆಯುತ್ತೆ.
ವೈಕುಂಠ ಏಕಾದಶಿ ಪ್ರಯುಕ್ತ ಇಲ್ಲಿ ವಿಶೇಷ ಪೂಜೆ ಅಲಂಕಾರ ಎಲ್ಲ ಇದೆ. ಮತ್ತು ಪ್ರತಿ ದಿವಸ ಇಲ್ಲಿ ವಿಷ್ಣು ಸಹಸ್ರನಾಮವನ್ನು ಪಾರಾಯಣ ಮಾಡ್ತಾರೆ. ಇಲ್ಲಿ ಅರ್ಚಕರು ಎಲ್ಲ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇಲ್ಲಿ ಭದ್ರಾವತಿಯ ಜನತೆ ಎಲ್ಲ ಇವತ್ತು ನಮಗೆ ತೀರ್ಥ ಪ್ರಸಾದ ಕೊಟ್ಟಿದ್ದಾರೆ.
ಭದ್ರಾವತಿಯ ಇತಿಹಾಸ ಪ್ರಸಿದ್ಧಿ ದೇವಸ್ಥಾನದ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ 13ನೇ ಶತಮಾನದ ದೇವಸ್ಥಾನ ಇದು. ಇಲ್ಲಿ ವೈಕುಂಠ ಏಕಾದಶಿ ಭಾಳ ವಿಶೇಷವಾಗಿ ನಡೆಯುತ್ತೆ. 25,000 ಜನ ಇವತ್ತು ಸೇರ್ತಾರೆ. ಬೆಳಗಿನ ಜಾವ 4:30ರಿಂದ ಹಿಡಿದು ಸಂಜೆ 11 ಗಂಟೆ ತನಕನೂ ಜನ ಈಗ ನೀವು ನೋಡ್ತಾ ಇದ್ದೀರಿ, ಸರದಿ ಸಾಲಲ್ಲಿ ಜನ ಇದೇ ರೀತಿ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಸತತವಾಗಿ 4 ವರ್ಷದಿಂದ ನಮ್ಮ ಶಾಸಕರು ಹಾಲನ್ನು ಪ್ರತಿಯೊಬ್ಬರು ಭಕ್ತಾದಿಗಳು, ಕೆಲವರು ಉಪವಾಸ ಬಂದಿರ್ತಾರೆ, ಕೆಲವರು ಬೆಳಗಿನ ಜಾವ 4:30 ಎದ್ದು ಬಂದಿರ್ತಾರೆ. ಅವರಿಗೆ ಒಂದು ಸೇವೆ ಮಾಡಬೇಕು ಅಂತ ಹೇಳ್ಬಿಟ್ಟು ಹಾಲಿನ ಒಂದು 20,000 ಜನಕ್ಕೂ ಕೂಡ ಹಾಲಿನ ಸೇವೆಯನ್ನು ಅವ್ರು ಮಾಡ್ತಾರೆ. ಅವರ ಆಶೀರ್ವಾದದಿಂದ ನಾವೆಲ್ಲರೂ ಕೂಡ ಈ ಸೇವೆಯನ್ನು ಮಾಡ್ತಾಯಿದ್ದೀವಿ. ಅವರಿಗೆ ಮುಂದಿನ ದಿನಗಳಲ್ಲಿ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ನಮ್ಮ ನಾಯಕರಾದಂಥ BS Ganesh ಅವರು.
ಇತಿಹಾಸ ಪ್ರಸಿದ್ಧ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ವಿಶೇಷವಾಗಿ ವೈಕುಂಠ ಏಕಾದಶಿ ಪ್ರಯುಕ್ತ ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಭದ್ರಾವತಿಯ ಇತಿಹಾಸ ಪ್ರಸಿದ್ಧ ಲಕ್ಷ್ಮೀ ನರಸಿಂಹ ದೇವಸ್ಥಾನದ ವಿಶೇಷವಾದ ಅಲಂಕಾರ ಇರುತ್ತೆ. ಈ ಒಂದು ವೈಕುಂಠ ಏಕಾದಶಿ ಪ್ರಯುಕ್ತ ಬೆಳಗ್ಗೆ 5:10ರಿಂದ ದರ್ಶನ ಪ್ರಾರಂಭ ಆಗುತ್ತೆ. ಬೆಳಗ್ಗೆ 5:10ರಿಂದ ದರ್ಶನ ಪ್ರಾರಂಭ ಸುಮಾರು ರಾತ್ರಿ 12, 12:30 ತನಕ ಬಂದಂಥ ಭಕ್ತಾದಿಗಳು ಎಲ್ರಿಗೂ ಕೂಡ ಉಪವಾಸ ಬಂದಿರ್ತಾರೆ ಅಂತೇಳಿ ನಮ್ಮ BK Sangameshwara ಅಭಿಮಾನಿ ಬಳಗದಿಂದ ಅವ್ರ ಕಡೆಯಿಂದ ಮತ್ತು BS Ganesh ಅವರು ವತಿಯಿಂದ ಬಂದಂಥ ಎಲ್ಲ ಭಕ್ತಾದಿಗಳಿಗೂ ಬಿಸಿ ಬಾದಾಮಿ ಹಾಲಿನ ವ್ಯವಸ್ಥೆ ಮಾಡಿರ್ತಾರೆ. ಈ ಒಂದು ಕಾರ್ಯಕ್ರಮನ ಅವರ ಆಯೋಜನೆ ಮೂಲಕ, ಅವರ ಮಾರ್ಗದರ್ಶನದ ಮೂಲಕ ನಾವೆಲ್ಲರೂ ಸೇರಿಬಿಟ್ಟು ಮಾಡ್ತಾಯಿದ್ದೀವಿ.